ವಾದಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ಜಿಯವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ಜಿಯವರ ಹೋರಾಟಕ್ಕೆ ಜಿಂದಾಬಾದ್ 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 ಜಿಂದಾಬಾದ್.
ನಾವು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ 88ನೆಯ ಜನ್ಮದಿನ ಅಂಗವಾಗಿ ಜ್ಞಾನಜ್ಯೋತಿ ಸಭಾಂಗಣ ಬೆಂಗಳೂರಿನಲ್ಲಿ 9ನೇ ತಾರೀಕು ಜೂನ್ 9ರಂದು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಪೂರಕವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಇದರಲ್ಲಿ ಭಾಗವಹಿಸಿರುವಂಥ ಪತ್ರಿಕಾ ಮಾಧ್ಯಮದವ್ರಿಗೂ ಮತ್ತು ವಿಭಾಗೀಯ ಸಂಘಟನಾ ಸಂಚಾಲಕರುಗಳಾದಂಥ ಕೈಕಂಡಳ್ಳಿ ನಾರಾಯಣಸ್ವಾಮಿ ಮತ್ತು ನಮ್ಮ ಮುನ್ನಂಜಪ್ಪ ಅವರು, ಜಿಲ್ಲಾ ಸಂಘಟನಾ ಸಂಚಾಲಕ ಗೋವಿಂದ ಕುಮಾರ್ ಅವರು ಮತ್ತು ತಾಲೂಕು ಸಂಘಟನಾ ಸಂಚಾಲಕರಾದಂಥ ಹಾಜೂರ್ ಮಂಜು ಅವರು ಮತ್ತು ತಾಲೂಕು ಸಮಿತಿ ಸದಸ್ಯರಾದಂಥ ಮಂಜು ಅವರು ಮತ್ತು ವಿದ್ಯಾರ್ಥಿ ಒಕ್ಕೂಟದ ಮಂಜು ಅವರು, ಈ ಕಾರ್ಯಕ್ರಮದಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಬಂದಿರೋರಿಗೆ ನಾನು ಮೊದಲಿಗೆ ಸ್ವಾಗತ ಕೋರ್ತಾ, ಏನು ನಾವು <clears throat> ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿ 1974ರಿಂದ ಏನು ಇದುವರೆಗೂ ನಡ್ಕೊಂಡು ಬಂದಿದೆ 50 ವರ್ಷಗಳ ಈ ಸುದೀರ್ಘ.
ಫೋನ್ಗಳು ಮ್ಯೂಟ್ ಮಾಡ್ರಪ್ಪ.
ಇವತ್ತು ಕರ್ನಾಟಕದಲ್ಲಿ ಯಾವುದೇ ಒಬ್ಬ ದಲಿತ ಲೀಡ್ರು ಇವತ್ತು ಹೇಳ್ಕೊಳ್ಬೇಕಂದ್ರೆ ಅದಕ್ಕೆ ಕಾರಣ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಆ ಬಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ನಾವು ಎಲ್ಲರೂ ಕೈ ಜೋಡಿಸಿ ಮತ್ತು ನಮ್ಮ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ನಾವು ವಿಭಿನ್ನವಾಗಿ ಒಂದೊಂದು ವರ್ಷ ಒಂದೊಂದು ಕಾರ್ಯಕ್ರಮ ಮುಖಾಂತರ ಕೊಡೋದ್ರ ಮುಖಾಂತರ ಈ ಸಲಿನೂ ನಾವು ಈ ಪತ್ರಿಕೆ ಈ ಏನು ಇವತ್ತು 9ನೇ ತಾರೀಕು ಪತ್ರಿಕೆ ಇದಿದೆ ಅದನ್ನು ನಾವು ಬಿ ಕೃಷ್ಣಪ್ಪನವರ ಸಮಾಧಿ ಬಳಿಯೇ ಹೋಗಿ ಅಲ್ಲಿನ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳನ್ನು ಒಳಗೊಂಡಂತೆ ಅಲ್ಲೇ ನಾವು ಇದನ್ನು ಬಿಡುಗಡೆ ಮಾಡಿದ್ದೀವಿ. ನಮ್ಮ ವಿಭಾಗಿ ಬೆಂಗಳೂರು ವಿಭಾಗಿ ಏನು ಸಂಘಟನಾ ಸಂಚಾಲಕರು ಮತ್ತು ಕಾರ್ಯಕರ್ತರೆಲ್ಲ ಸೇರಿ ಅಲ್ಲಿ ಬಿಡುಗಡೆ ಮಾಡಿದ್ದೀವಿ. ಅದೇ ಥರ ಈಗ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಿತಿಗಳು ಮತ್ತು ಈ ವಿಭಾಗೀಯ ಸಮಿತಿಗಳು ಎಲ್ಲ ಕಡೆ ಪತ್ರಿಕೆ ಹೇಳಿಕೆಗಳನ್ನು ಕೊಡೋ ಮುಖಾಂತರ ನಾವು ಹೆಚ್ಚಿನದಾಗಿ ನಾವು ಅವತ್ತು ಜನನ ಸೇರಿಸ್ಬೇಕನ್ನೋದು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಭಾಗವಹಿಸಲಿದ್ದಾರೆ, ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಭಾಗವಹಿಸ್ತಾರೆ, ಮತ್ತು ಸತೀಶ್ ಜಾರಕಿಹೊಳಿ ಅವರು ಭಾಗವಹಿಸ್ತಾರೆ, ಎಚ್ ಡಿ ಮಹದೇವಪ್ಪನವರು ಭಾಗವಹಿಸ್ತಾರೆ, ಮತ್ತು ನಮ್ಮ ಅಪ್ಪ ಇದು ಏನು ಸಾಹಿತಿಗಳು ಸುಮಾರು ಜನ ಇದರಲ್ಲಿ ಭಾಗವಹಿಸಲಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಇವತ್ತು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದೀವಿ, ಕರೆದಿದ್ದೀವಿ. ಅದಕ್ಕೆ ನಮ್ಮ ಏನು ಈ ವಿಭಾಗದಲ್ಲಿ ನಾವು ಅತಿ ಹೆಚ್ಚು ನಾವು ವಿಭಾಗ, ಯಾಕಂದರೆ ಬೆಂಗಳೂರು ವಿಭಾಗದಲ್ಲೇ ನಡೆಯೋದ್ರಿಂದ ಅತಿ ಹೆಚ್ಚು ಜನಸಂಖ್ಯೆಯನ್ನು ಸೇರಿಸುವಂಥ ಕಾರ್ಯಕ್ರಮವನ್ನು ನಾವು ವಿಭಾಗ ಮಟ್ಟದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಎಲ್ಲ ಜಿಲ್ಲಾ ಸಮಿತಿಗಳಿಗೂ ಭೇಟಿ ಕೊಟ್ಟು ಪೂರ್ವಭಾವಿ ಸಭೆಗಳನ್ನೆಲ್ಲ ಮಾಡಿದ್ದೀವಿ. ಅದಕ್ಕೆ ಪೂರಕವಾಗಿ ನಾವು ಇವತ್ತು ಈ ಸಭೆಯಲ್ಲಿ ಏನು ಪ್ರೊಫೆಸರ್ BK ಅವರು ಏನು ನಮ್ಮಂಥ ಮತ್ತು ಇನ್ನು ಈಗ ಸುಮಾರು ಜನನ್ನ ಇವತ್ತು ದಲಿತ ಲೀಡರ್ಗಳಂತ ಏನು ಹೇಳ್ಕೊಳ್ತಾ ಇದ್ದೀವಿ, ಅವ್ರಿಗೆಲ್ಲನೂ ಒಂದು ಸ್ಫೂರ್ತಿಯ ನಾಯಕರು BK ಅವರು ಅಂದರೆ ತಪ್ಪಾಗಲಾರ್ದು. ಯಾಕಂದರೆ ಆಗಿನ ಕಾಲದಲ್ಲಿ ಅವರು ಬೇರೆ ಯಾವುದನ್ನ ಒಂದು ಸಮಾಜವಾದ ಮತ್ತು ಇನ್ನೊಂದು ಅದನ್ನು ಅವ್ರು ಆಯ್ಕೆ ಮಾಡಿಕೊಂಡು ಹೋಗಿದ್ರೆ ಅವರು ಲಂಕೇಶ್ ಅವರ ಜೊತೆಯಲ್ಲಿ ಮತ್ತು ಅವರ ಸಹಪಾಠಿಗಳ ಒಬ್ಬರು ಲೆಕ್ಚರರ್ ಆದಂಥವ್ರು ಅವರು ಆವಾಗ ಅವ್ರ ಜೊತೆಯಲ್ಲಿ ಹೋಗ್ಬೋದಾಗಿತ್ತು. ಆದರೆ ಅವರು ದಲಿತ ಸಂಘ ಏನು ದಲಿತ ಸಂಘರ್ಷ ಸಮಿತಿ ಹುಟ್ಟಾಕ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಮತ್ತು ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಅವರು ಅವತ್ತು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಮಾಡಿಕೊಂಡು ಸುಮಾರು ಇವತ್ತು ಏನು ನಮ್ಮಂಥ ಸಾವಿರಾರು ಜನ ಕರ್ನಾಟಕದಲ್ಲಿ ಇವತ್ತು ದಲಿತ ಸಂಘರ್ಷ ಸಮಿತಿ ದಲಿತ ಏನು ಬೋರ್ಡ್ಗಳು ಹಾಕ್ಕೊಂಡು ನಾವು ಏನೇ ಮಾಡಬೇಕಂದ್ರೂ ಅದಕ್ಕೆ ಕಾರಣಕರ್ತರು ಆಗಿನ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹುಟ್ಟಾಕ್ದಂಥ BK ಅವರನ್ನು ಅನ್ನೋ ಒಂದು ಇದರಿಂದ ಸುಮಾರು ಇವಾಗ ರಾಜ್ಯಾಧ್ಯಕ್ಷರುಗಳಿರ್ಬೋದು ಮತ್ತು BK ಅವ್ರನ್ನ ಆವಾಗ ಇದ್ದಂಥ ಸಮಯದಲ್ಲಿ ಯಾರೋ ಅವ್ರ ಹತ್ರಗೆ ಬರ್ದಿದ್ದಂಥವ್ರನ್ನು ಇವತ್ತು BK ಅವರ ಹೆಸರು ಹೇಳಿ ಬದುಕ್ತಾ ಇರೋದು ನೋಡಿದ್ದೀವಿ. ಆದರೆ ಕರ್ನಾಟಕದಲ್ಲಿ ಒಂದು ಸಮಯದಲ್ಲಿ ನಾವು ಕರ್ನಾಟಕದ ಅಂಬೇಡ್ಕರೇ ಅಂತ ನಾವು ಹೇಳಿರೋದು ಉಂಟು BK ಅವರು. ಅದಕ್ಕೆ ಅವರ 88ನೇ ಜನ್ಮದಿನವನ್ನು ನಾವು ಜ್ಞಾನಭಾರತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ವಿ. ಅದಕ್ಕೆ ಪೂರಕವಾಗಿ ನಮ್ಮ ಏನು ವಿಭಾಗೀಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಮಾತಾಡ್ತಾರೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೆಂಗಳೂರು ರಾಜ್ಯ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ವತಿಯಿಂದ ಏನು ದಲಿತ ಚೇತನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ 88ನೇ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಜ್ಞಾನಜ್ಯೋತಿ ಸಭಾಂಗಣದಲ್ಲಿ, ಬೆಂಗಳೂರಿನ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ವಿಚಾರವಾಗಿ ಬೆಂಗಳೂರು ವಿಭಾಗೀಯ ಸಮಿತಿಯು ಇಂದು ಈ ವರ್ತೂರು ಭಾಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಬೆಂಗಳೂರು ವಿಭಾಗೀಯ ಪ್ರಧಾನ ಸಂಚಾಲಕರಾದಂಥ ನಮ್ಮ ಮಣಿಪಾಲ್ ರಾಜಪ್ಪನವರೇ ಹಾಗೂ ಮತ್ತೊಬ್ಬರು ಗೆಳೆಯರು ಬೆಂಗಳೂರು ವಿಭಾಗೀಯ ಸಂಘಟನಾ ಸಂಚಾಲಕರಾದಂಥ ಕೈಕಂಡಳ್ಳಿ ನಾರಾಯಣಸ್ವಾಮಿ ಅವರೇ ಹಾಗೂ ಜಿಲ್ಲಾ ಸಮಿತಿಯ ಸಂಘಟನಾ ಸಂಚಾಲಕರಾದಂಥ ಗೋವಿಂದ ಕುಮಾರ್ ಅವರೇ ಹಾಗೂ ಸಭೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಆತ್ಮೀಯರೇ ಹಾಗೂ ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ಏನು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜನ್ಮದಿನಾಚರಣೆ ಅಂತ ಹೇಳಿದ್ರೆ ದಲಿತರಿಗೆ ಒಂದು ರೀತಿ ಹಬ್ಬದ ವಾತಾವರಣದ ರೀತಿ. ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ರೀತಿ ಸಂವಿಧಾನ ಕೊಟ್ಟು ಎಲ್ಲ ಜಾತಿ ವರ್ಗದವರೆಗೂ ಈ ಭಾರತ ದೇಶದಲ್ಲಿ ಮುಕ್ತವಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ರು. ಆ ಒಂದು ನಿಟ್ಟಿನಲ್ಲಿ ಅವರ ಒಂದು ಮಾರ್ಗದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅವರೊಬ್ಬ ಪ್ರೊಫೆಸರ್ ಆಗಿದ್ದರು. ಆದರೂ ಸಹ ದಲಿತರ ಮೇಲೆ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳಾಗಿರ್ಬೋದು, ಅತ್ಯಾಚಾರಗಳಾಗಿರ್ಬೋದು, ಕೊಲೆಗಳಾಗಿರ್ಬೋದು, ಇವುಗಳನ್ನೆಲ್ಲ ಕಣ್ಣಾರ ಕಂಡು ಇವುಗಳನ್ನೆಲ್ಲ ನಿಯಂತ್ರಿಸಬೇಕು, ದಲಿತರನ್ನ ಒಂದು ಪ್ರಜ್ಞಾವಂತರಾಗಿ ಮಾಡಬೇಕು ಅಂತೇಳಿ ಅವರು ಪಣ ತೊಟ್ಟು ತನ್ನ ಪ್ರಾಣವನ್ನೇ ಒತ್ತೆ ಇಟ್ಟು ಇಡೀ ರಾಜ್ಯಾದ್ಯಂತ ಸಂಘಟನೆಯನ್ನು DSS ಅಂತೇಳಿ ಒಂದು ಸಂಘಟನೆಯನ್ನು ಹುಟ್ಟಾಕ್ತಾರೆ. ಅಂದೇನಾದರೂ ಈ ಮಹಾನುಭಾವ ಏನಾದರೂ ಸಂಘಟನೆಯನ್ನು ಹುಟ್ಟಾಕಿಲ್ಲ ಅಂತೇಳಿದರೆ ಇವತ್ತು ಎಷ್ಟೋ ಜನ ದಲಿತರು, ದಲಿತ ಹೆಣ್ಮಕ್ಳುಗಳಾಗಿರ್ಬೋದು, ಇಡೀ ದಲಿತ ಸಮುದಾಯವನ್ನೇ ಇವತ್ತು ಅಳಿವಿನ ಅಂಚಿಗೆ ಬರ್ತಾ ಇತ್ತೇನೋ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ, ಅಂಥ ಕಾಲಘಟ್ಟದಲ್ಲಿ ಅವರು ಏನೋ ಸಂಘಟನೆ ಸಂಘಟಿಸಿ ಇಡೀ ದಲಿತ ಸಮುದಾಯವನ್ನು, ಹಿಂದುಳಿದ ವರ್ಗದವನಾಗಿರ್ಬೋದು, ತುಳಿತಕ್ಕೆ ಶೋಷಿತರನ್ನಾಗಿರ್ಬೋದು, ಅವರನ್ನ ಪ್ರಜ್ಞಾವಂತರ ಮಾಡಿ ಈ ಸಮಾಜದಲ್ಲಿ ಅವರು ಮನುಷ್ಯರು ಅಂತೇಳಿ ಬದುಕೋದಕ್ಕೆ ದಾರಿ ಮಾಡಿಕೊಟ್ಟಂಥ ಮಹಾನ್ ವ್ಯಕ್ತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಅಂಥ ಮಹಾನ್ ವ್ಯಕ್ತಿಯ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದನೂ ಎಲ್ಲ ಕಡೆಯಿಂದನೂ ಜನ ಬರ್ತಾ ಇದ್ದಾರೆ. ಪ್ರಜ್ಞಾವಂತರು, ವಿಚಾರವಂತರುಗಳು, ಸಾಹಿತಿಗಳು, ಎಲ್ಲ ರೀತಿಯ ಹಂತದ ನಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಸಂಘಟನೆಗಳಿರ್ಬೋದು DSS ಅಂತೇಳಿ, ಆದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರೊಫೆಸರ್ BK ಅವರ ಒಂದು ಸಿದ್ಧಾಂತವನ್ನು ಇಟ್ಕೊಂಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಇಟ್ಕೊಂಡು ಎರಡನೇ ಅಂಬೇಡ್ಕರ್ ಅಂತೇಳಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಗಡಿಯಲ್ಲಿ ಪಳಗದಂಥ ಮಹಾವಳಿ ಶಂಕರ್ಜಿರವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದಲೂ ಈ ಒಂದು ಸಂಘಟನೆಯನ್ನು ಹಮ್ಮಿಕೊಂಡು ಜನರನ್ನು ಪ್ರಜ್ಞಾವಂತರಾಗಿ ಮಾಡಿ ಕಾರ್ಯಕ್ರಮಗಳಲ್ಲಿ ಸಜ್ಜು ಮಾಡಿ ಶಿಬಿರಗಳ ಮುಖಾಂತರ ಅವರನ್ನು ಒಂದು ಉನ್ನತ ಸ್ಥಾನಮಾನದಲ್ಲಿ ನಡೆಯೋದಕ್ಕೆ ಒಳ್ಳೆಯ ದಾರಿನಲ್ಲಿ ನಡೆಯತಕ್ಕಂಥ ಒಂದು ಶಿಸ್ತಿನ ಪಾಠವನ್ನು ಕಲಿಸ್ಕೊಟ್ಟಂಥ ಮಾವಳ್ಳಿ ಶಂಕರ್ಜಿರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಈ ಕಾರ್ಯಕ್ರಮಕ್ಕೆ ಸೇರ್ತಾ ಇದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮೂಲೆ ಮೂಲೆಗಳಿಂದಲೂ ಕಾರ್ಯಕರ್ತರು, ಪದಾಧಿಕಾರಿಗಳು ಸ್ವಾಭಿಮಾನದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ತಾವುಗಳು ಸಹ, ಮಾಧ್ಯಮ ಮಿತ್ರರು ಸಹ ಈ ಒಂದು ಕಾರ್ಯಕ್ರಮದ ವಿಚಾರವಾಗಿ ಅತಿ ಹೆಚ್ಚು ಪ್ರಚಾರ ಮಾಡಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಒಂದು ಈ ಜನ್ಮದಿನಾಚರಣೆ ಕಾರ್ಯಕ್ರಮನ ಅತಿ ಹೆಚ್ಚು ಪ್ರಚಾರ ಮಾಡೋದಕ್ಕೆ ತಾವು ತಮ್ಮ ಒಂದು ಸಲಹೆಯನ್ನು ಬೇಕಾಗಿದೆ. ನಮ್ಮ ಮಾಧ್ಯಮ ಮಿತ್ರರು ಸಹ ಆ ದಿನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮನ ಅತಿ ಹೆಚ್ಚು ಪ್ರಚಾರಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ನನಗೆ ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಬಂಧುಗಳೇ, ನನ್ನ ಹೆಸರು ನಾರಾಯಣ ಸ್ವಾಮಿ ಕೈಕೊಂಡಳ್ಳಿ ಅಂತ, ಬೆಂಗಳೂರು ವಿಭಾಗೀಯ ಸಂಘಟನಾ ಸಂಚಾಲಕರು.
ಬಂಧುಗಳೇ, ಮೊದಲನೇ ಬಾರಿಗೆ ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ಹಾಗೂ ಪ್ರಿಂಟ್ ಮೀಡಿಯಾದವರಿಗೆ, ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು ಕೂಡ ನಾವು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಪರವಾಗಿ ಭೀಮ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಬಂಧುಗಳೇ, ಈ ಪತ್ರಿಕಾಗೋಷ್ಠಿ ಕರೆದಿರೋ ವಿಚಾರ ಏನಂದರೆ, ಈ ಕರ್ನಾಟಕದ ನೆಲದಲ್ಲಿ ಧ್ವನಿ ಇಲ್ಲದವರ ಧ್ವನಿಯಾಗಿ ಶೋಷಿತ ಸಮಾಜವನ್ನು ಒಂದು ಒಳ್ಳೆಯ ಸ್ಥಾನಮಾನಕ್ಕೆ ತಂದು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಬದುಕಬೇಕು. ನೀವು ಪ್ರಶ್ನೆ ಮಾಡದಿರಿ ಇಲ್ಲಿ ಬದುಕೋಕ್ಕಾಗಲ್ಲ, ನೀವೆಲ್ಲ ನಾಯಿ ನರಿಗಳ ಥರ ಇರೋರನ್ನ ಸಮಾಜದ ಮುಖ್ಯ ವಾಹಿನಿಗೆ ತಂದು ಬಿಟ್ಟಂಥವರು ಅಂತ ಮಹಾನ್ ನಾಯಕ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಅಂಥವರ ಒಂದು 88ನೇ ಜನ್ಮದಿನಾಚರಣೆಯನ್ನು ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಮೈಸೂರು ಸರ್ಕಲ್ ಹತ್ತಿರ ಸುಮಾರು 3,000ರಿಂದ 4,000 ಜನ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅವರ ಜನ್ಮದಿನಾಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ಜನ್ಮದಿನದ ನೆನಪಿನಲ್ಲಿ ನಾಗರಿಕ ಹಕ್ಕು ರಕ್ಷಣಾ ದಿನ ಅಂತ ಒಂದು ಟೈಟಲ್ ಕೊಟ್ಟು ಮಾಡ್ತಾಯಿದ್ದೀವಿ. ಪ್ರಜೆಗಳ ಹಕ್ಕುಗಳನ್ನು ಆ ದಿನ ರಕ್ಷಣೆ ಮಾಡಿದಂಥ ದಿನ ಅಂತಲೂ ಕೂಡ ನಾವು ಕರೆಯಪಡ್ತೀವಿ. ಈ ಕಾರ್ಯಕ್ರಮಕ್ಕೆ ಈ ನಾಡಿನ ಮುಖ್ಯಮಂತ್ರಿಗಳು ಹಾಗೂ ಅನೇಕ ಸಚಿವರು, ಖ್ಯಾತ ಬರಹಗಾರರು, ಚಿಂತಕರು, ಹೋರಾಟಗಾರರು ಎಲ್ಲ ಭಾಗವಹಿಸ್ತಾ ಇದ್ದಾರೆ. ತಾವುಗಳು ಈ ಕಾರ್ಯಕ್ರಮಕ್ಕೆ ಬಂದು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮ್ಮ ಪ್ರಜೆಗಳಲ್ಲಿ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಈ ವಿಚಾರವನ್ನು ತಿಳಿಸಿ ಎಷ್ಟು ಪ್ರಜ್ಞಾವಂತರಾಗಿ ತಾವುಗಳು ಮಾಡಬೇಕು. ತಾವುಗಳು ಬಂದರೆ ಪ್ರಚಾರವನ್ನು ಹೆಚ್ಚು ಮಾಡಿದಷ್ಟು ಜನಗಳಲ್ಲಿ ಪ್ರಜ್ಞೆಯನ್ನು ಮೂಡ್ತೈತೆ ಅಂತ ಹೇಳ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ಇಲ್ಲಿನ ಒಂದು ಏನು ಬೆಂಗಳೂರು ಪೂರ್ವ ತಾಲೂಕಿಂದ ಹಾಗೂ ಬೆಂಗಳೂರು ನಗರದಿಂದ ಸುಮಾರು 2,000ಕ್ಕೂ ಅಧಿಕ ಜನ ನಾವು ಪಾಲ್ಗೊಳ್ತಾ ಇದ್ದೀವಿ. ಹಾಗೆ ಇದಕ್ಕೂ ಕೂಡ ನೀವು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಕಾರ್ಯಕ್ರಮದ ಯಶಸ್ವಿಗೆ ತಾವುಗಳು ಕೂಡ ಸಹಕರಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.
ನನ್ನ ಹೆಸರು ಗೋವಿಂದ್ ಕುಮಾರ್ ಗುಂಜೂರುಪಾಳ್ಯ. ನಾನು ಜಿಲ್ಲಾ ಸಂಘಟನಾ ಸಂಚಾಲಕನಾಗಿ ಕಾರ್ಯನಿರ್ವಹಿಸ್ತಾ ಇರ್ತೇನೆ. ಏನು ಇವತ್ತು ಪತ್ರಿಕಾಗೋಷ್ಠಿ ನಾವು ಹಮ್ಮಿಕೊಂಡಿದ್ದೀವಿ. ಬೆಂಗಳೂರು ವಿಭಾಗೀಯ ಸಮಿತಿ ವತಿಯಿಂದ ಇವತ್ತು ಈ ಪತ್ರಿಕಾಗೋಷ್ಠಿನ ಕರೆದಿದ್ದು, ಮೊದಲನೇದಾಗಿ ಮತ್ತೊಂದು ರೀತಿ ಈ ಪತ್ರಿಕಾಗೋಷ್ಠಿಗೆ ಆಹ್ವಾನಿಸಿರುವಂಥ ನಮ್ಮ ವಿಭಾಗೀಯ ಸಂಘಟನಾ ಸಂಚಾಲಕರಾದಂಥ ಮಣಿಪಾಲ್ ರಾಜಣ್ಣವರೇ ಹಾಗೂ ಸಂಘಟನಾ ಸಂಚಾಲಕರ ವಿಭಾಗೀಯ ಸಂಘಟನಾ ಸಂಚಾಲಕರಾದಂಥ ಮುನಂಜಣ್ಣವರೇ ಹಾಗೂ ನಾರಾಯಣಸ್ವಾಮಣ್ಣವರೇ ಹಾಗೂ ನನ್ನ ಎಲ್ಲ ಮಿತ್ರರೇ, ಮೊದಲನೇದಾಗಿ ಈ ರಾಜ್ಯ ಸಮಿತಿ ಕರ್ನಾಟಕ ದಲಿತ ಸಂಘ ರಾಜ್ಯ ಸಮಿತಿಯವರು ಇವತ್ತೇನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ 88ನೇ ಜನ್ಮದಿನದ ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡಿದ್ದಾರೆ, ನಾಗರಿಕ ಹಕ್ಕುಗಳ ದಿನ ಎಂಬ ಶೀರ್ಷಿಕೆ ಮೇಲೆ. ಅದಕ್ಕೆ ಮೊದಲನೇದಾಗಿ ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಂತ ಹೇಳಿದರೆ ಈ ಕರ್ನಾಟಕದಲ್ಲಿ ರಾಜ್ಯ ಕಂಡಂಥ ಅತ್ಯಂತ ಪ್ರಭಾವಿ ಕ್ರಾಂತಿಕಾರಿ ಹೋರಾಟಗಾರರಲ್ಲಿ ಅವರೇ ಮುಂಚೂಣಿಯಲ್ಲಿರುವಂಥ ಒಬ್ಬ ವ್ಯಕ್ತಿ ಅವರು.
ಅವರ ಒಂದು ಏನು ಈ ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಅವರು ಹುಟ್ಟಾಕಿದಂಥ ಆ ದಿನದ ಅವರ ಪರಿಶ್ರಮ, ಅವರ ಹೋರಾಟ ಇವತ್ತು ಈ ಕರ್ನಾಟಕದಲ್ಲಿ ಅದು ಇವತ್ತು ಫಲ ಕೊಡ್ತಾ ಇದೆ ಅಂದರೆ ತಪ್ಪಾಗಲಾರ್ದು. ಅದಕ್ಕೆ ನಾವು ಉದಾಹರಣವಾಗಿ ತಗೊಳ್ಬೇಕಾದ್ರೆ ಆವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಏನೆಲ್ಲ ಹೋರಾಟಗಳನ್ನು ಕೈಗೆತ್ಕೊಂಡಿದ್ರು, ಇವತ್ತು ಅವೆಲ್ಲನೂ ಸಹ ಫಲ ಕೊಡುವಂಥ ಒಂದು ಹಂತಕ್ಕೆ ಬಂದು ನಿಂತಿದೆ. ಅದು ಇವತ್ತು ನಾವು ಅದರ ಫಲವನ್ನು ಉಣ್ತಾ ಇರ್ಬೋದು, ಬಟ್ ಅದರ ಪರಿಶ್ರಮ ಹಿಂದೆ ಅವರೆಲ್ಲ ಎಷ್ಟು ಪಟ್ಟಿದ್ದಾರೆ, ಅವ್ರ ಜೊತೆಯಲ್ಲಿರುವಂಥ ಏನು ಒಂದು ಟೀಮ್ ಇತ್ತು ಅವ್ರನ್ನೆಲ್ಲ ಸಹ ಬುದ್ಧ ಬಸವ ಅಂಬೇಡ್ಕರ್ ಅವರ ಆ ಚಿಂತನೆಗಳಲ್ಲಿ ಆ ಒಂದು ಮಾರ್ಗದರ್ಶನದಲ್ಲಿ ನಡೆಸ್ಕೊಳ್ಳುತ್ತಾ ಇವತ್ತು ಕರ್ನಾಟಕದಲ್ಲಿ ಒಂದು ಪ್ರಬುದ್ಧವಾದಂಥ ಒಂದು ಒಂದು ವಿಚಾರಗಳನ್ನು ಕರ್ನಾಟಕಕ್ಕೆ ತಲುಪಿಸುವಂಥ ಒಂದು ಕೆಲಸ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಮಾಡಿರ್ತಾರೆ. ಇವತ್ತು ಮಾವಳ್ಳಿ ಶಂಕರಣ್ಣವರು ಇರ್ಬೋದು, ದೇವನೂರು ಮಹದೇವ ಸರ್ ಇರ್ಬೋದು, ಅವ್ರ ಜೊತೆ ಜೊತೆಯಲ್ಲಿ ಇದ್ದಂಥ ಅನೇಕ ನಾಯಕರುಗಳು ಇವತ್ತು ಈ ಕರ್ನಾಟಕದಲ್ಲಿ ಈ ಸಂಘಟನೆಯನ್ನು ಬೇರು ಎಷ್ಟು ಆಳವಾಗಿ ಬೇರೂರಿ ಇವತ್ತು ಇಷ್ಟು ಪ್ರಬಲವಾಗಿ ಈ ಕರ್ನಾಟಕದಲ್ಲಿ ಸಂಘಟನೆ ಕಟ್ಟೋದಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರ ಬಗ್ಗೆ ನಾವು ಹೇಳೋದಾದರೆ, ಅವರು ಆ ಕಾಲಕ್ಕೇ ಒಳ್ಳೆ ಪ್ರೊಫೆಸರ್ ಆಗಿದ್ದರು, ಒಳ್ಳೆ ಒಂದು ಕೆಲಸದಲ್ಲಿ ಸಹ ಇದ್ದಂಥವ್ರು. ಅವರು ಅವನ್ನೆಲ್ಲನೂ ಹೊರತುಪಡಿಸಿ ನನ್ನ ಸಮುದಾಯಕ್ಕೋಸ್ಕರವಾಗಿ ನಾವು ಏನಾದರೂ ಮಾಡಬೇಕು, ಧ್ವನಿಲ್ಲದವರ ಒಂದು ಧ್ವನಿ ಆಗಬೇಕು, ನಮ್ಮ ದಲಿತರ ಮೇಲೆ ನಡೆಯುವಂಥ ಈ ದೌರ್ಜನ್ಯಗಳಿಂದ ಅವ್ರಿಗೆ ಬಿಡುಗಡೆ ಆಗಬೇಕಂತೇಳಿ ಅವ್ರನ್ನ ಅದಕ್ಕೆ ನಾವು ಬಹುಜನರ ವಿಮೋಚಕ ಅಂತಲೇ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಟೈಟಲ್ ಕೊಟ್ಟಿದ್ದೀವಿ. ಹಾಗಾಗಿ ಎಷ್ಟೋ ಜನರ ಹೆಣ್ಣು ಮಕ್ಕಳಿಗೋಸ್ಕರ ಕಾಯ್ದೆಗಳನ್ನು ಕಾಯ್ದೆಗಳಿಗೋಸ್ಕರ ಹೋರಾಟ ಮಾಡಿದ್ರು. ಎಂಡ ಬೇಡ, ನಮಗೆ ವಸತಿ ಶಾಲೆ ಬೇಕೆಂಬುದ್ರ ಬಗ್ಗೆ ಹೋರಾಟ ಮಾಡಿದ್ರು. ಆಮೇಲೆ ಇವತ್ತೇನು ನಾವು SCPT ಮೀಸಲಾತಿ ದುಡ್ಡು ನಾವು ಅದನ್ನು ನಾವು ಏನು ಸರ್ಕಾರದಿಂದ ನಮ್ಮ ಸಮುದಾಯಗಳಿಗೆ ಬರುವಂಥ ಹಣನ ಅದು ನಮ್ಮ ಸಮುದಾಯಗಳಿಗೆ ಬಳಕೆ ಆಗಬೇಕೆಂಬ ಒಂದು ಕಾಯ್ದೆಯ ವಿರುದ್ಧವಾಗಿ ಆವತ್ತೇ ಅವರು ಧ್ವನಿ ಎತ್ತಿದ್ರು. ಇವತ್ತಿನ ಸಮಾಜ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರದವರು ಆ ಒಂದು ಹೋರಾಟದ ಒಂದು ಫಲವಾಗಿ ಇದನ್ನು ಜಾರಿಗೆ ತರುವಂಥ ಕೆಲಸ ಆಗಿದೆ. ಆಮೇಲೆ ದೌರ್ಜನ್ಯ ಕಾಯ್ದೆ ಇರ್ಬೋದು, ಕರ್ನಾಟಕದಲ್ಲಿ ತುಂಬ ಯಥೇಚ್ಛವಾಗಿ ದೌರ್ಜನ್ಯಗಳು ನಡೀತಾ ಇತ್ತು ದಲಿತರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ. ಅದರ ಮೇಲೆ ಒಂದು ವಿಶೇಷವಾದಂಥ ನಮಗೆ ಠಾಣೆಗಳನ್ನು, ಪೊಲೀಸ್ ಠಾಣೆಗಳನ್ನು ಮಾಡಬೇಕಂತ ಆವತ್ತೇ ಪ್ರೊಫೆಸರ್ ಕೃಷ್ಣಪ್ಪನವರು ಅದ್ರ ಕುರಿತಾಗಿ ಹೋರಾಟಗಳನ್ನು ಕೈಗೆತ್ತಿಕೊಂಡಿದ್ದರು. ಅದು ಸಹ ಇವತ್ತು ಕರ್ನಾಟಕ ಸರ್ಕಾರ ಏನು ಬಂದ ಮೇಲೆ 33 ಪೊಲೀಸ್ ಠಾಣೆ ದಲಿತರಿಗೋಸ್ಕರವಾಗಿ ವಿಶೇಷ ಪೊಲೀಸ್ ಠಾಣೆಗಳನ್ನು ಇವತ್ತು ಚಾಲ್ತಿಯಲ್ಲಿ ತಗೊಂಬರುವಂಥ ಕೆಲಸ ಆಗಿದೆ. ಈ ರೀತಿಯಾಗಿ ಅನೇಕ ದಲಿತರ ಪರವಾಗಿ ಹೋರಾಟಗಳು ಮಾಡಿ ಅನೇಕ ಒಂದು ನಮ್ಮ ದಲಿತರ ಒಳಿತಿಗಾಗಿ ದುಡಿದಂಥ ನಮ್ಮ ಮಹಾನಾಯಕನ ಒಂದು ಜನ್ಮದಿನವನ್ನು ನಾವು ಕೈಗೆತ್ತಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಅನೇಕ ಚಿಂತಕರು, ಅನೇಕ ವಿದ್ಯಾರ್ಥಿಗಳು, ಕಾರ್ಮಿಕರು, ಸಾಮಾಜಿಕ ಹೋರಾಟಗಾರರೆಲ್ಲನೂ, ಆಮೇಲೆ ಸರ್ಕಾರದ ಒಂದು ಸಚಿವರುಗಳು ಮತ್ತು CM ಮತ್ತು ಅವರು ಸಹ ಬರೋರಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚು ಜನ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾದ್ರೆ ಮಾಧ್ಯಮ, ನೀವು ಪತ್ರಿಕಾ ಮಾಧ್ಯಮದವರು ಸಹ ನಿಮ್ಮದು ಸಹ ಪಾತ್ರ ತುಂಬಾ ಇರುತ್ತೆ. ಯಾಕಂದರೆ ಇಂಥ ವಿಷಯಗಳನ್ನು ಫ್ರಂಟ್ ಮೀಡಿಯಾದ ಅಂತ ಯಾರು ಮೇಯ್ನು ಮೀಡಿಯಾಗಳಿದ್ದಾರೆ ಅವ್ರು ಯಾರೂ ಪ್ರಚಾರ ಮಾಡೋದಿಲ್ಲ. ಯಾಕಂತೇಳಿದ್ರೆ ಅವು ಇವತ್ತು ನಿಮಗೆಲ್ಲ ಗೊತ್ತಿದ್ದಂಗೆ ಕೆಲವರ ಒಂದು ಕಪ್ಪಿ ಮುಷ್ಟಿನಲ್ಲಿ ಇದ್ದಾವೆ. ಯಾವುದನ್ನು ಪ್ರಚಾರ ಮಾಡಬೇಕು ಮಾಡಬಾರ್ದಂಥ ಒಂದು ಇಕ್ಕಟ್ಟಿನಲ್ಲಿ ಸಿಲ್ಕೊಂಡಿದ್ದಾವೆ ಇವತ್ತು ಕೆಲವು ಮಾಧ್ಯಮಗಳು. ಅದನ್ನೆಲ್ಲ ಮೀರಿ ನೀವು ಇವತ್ತು ಇಲ್ಲಿ ಬಂದಿದ್ದೀರಾ. ಈ ಒಂದು ವಿಚಾರನ ನೀವು ತುಂಬ ಕಡೆ ಪ್ರಚಾರ ಕೊಡಬೇಕು. ಈ ಕಾರ್ಯಕ್ರಮಕ್ಕೆ ಹೆಚ್ಚೆಚ್ಚು ಜನ ಸೇರ್ಕೊಳ್ಳೋದಕ್ಕೆ ನೀವು ಸಹ ಇದರಲ್ಲಿ ತುಂಬ ಪಾತ್ರ ವಹಿಸ್ಬೇಕಂತೇಳಿ ನಿಮ್ಮಲ್ಲಿ ಸಹ ವಿನಂತಿಸ್ಕೊಳ್ಳುತ್ತಾ ಇದೊಂದು ಇಷ್ಟು ಮಾತನಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲ ವಂದಿಸ್ತೇನೆ. ಜೈ ಭೀಮ್.
ಬೆಂಗಳೂರು ಪೂರ್ವ ತಾಲೂಕು ಸಂಘಟನಾ ಸಂಚಾಲಕನಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಈ ಒಂದು ಇದರಲ್ಲಿ ನಾನು ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸಿದ್ದೀನಿ. ಇವತ್ತು ಈ ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲಿ ಸೇರಿರುವ ಉದ್ದೇಶ ಬಹುಜನರ ವಿಮೋಚಕ ಬಿ ಕೃಷ್ಣಪ್ಪನವರ 88ನೇ ಜನ್ಮದಿನೋತ್ಸವ ಹಾಗೂ ನಾಗರಿಕರ ಹಕ್ಕು ರಕ್ಷಣೆ ದಿನ ಒಂದು ಕಾರ್ಯಕ್ರಮವನ್ನು ಜ್ಞಾನಜ್ಯೋತಿ ಸಭಾಂಗಣ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ರಾಜ್ಯ ಸಮಿತಿಯ ವತಿಯಿಂದ. ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ನಾವು ಒಂದು ಕರಪತ್ರವನ್ನು ಪ್ರತಿ ಗ್ರಾಮಗಳಲ್ಲೂ ವಿಸ್ತರಿಸಿದ್ದೀವಿ. ಪ್ರತಿ ಗ್ರಾಮಗಳಿಗೂ ಹೋಗಿ ಈ ಬಗ್ಗೆ ವಿಚಾರ ಹೇಳಿ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಹಾಗಾಗಿ ಈ ಬಿ ಕೃಷ್ಣಪ್ಪನವರು 1938ರಲ್ಲಿ ಹರಿಹರದಲ್ಲಿ ಜನಿಸ್ತಾರೆ. ಅವರು ಈ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಒಂದು ಪದವಿ ಪೂರ್ವ ವಿದ್ಯಾಭ್ಯಾಸ ಪಡೆದು ಪ್ರೊಫೆಸರ್ ಆಗ್ತಾರೆ. ಆ ನಂತರ ಕಾಲದಲ್ಲಿ ನಾನೊಬ್ಬ ಪ್ರೊಫೆಸರ್ ಆದರೆ ನನ್ನ ಜನಾಂಗ ಇನ್ನೂ ಅವಿದ್ಯಾವಂತದಲ್ಲಿ ತುಂಬಿದೆ, ತುಳುಕ್ತಾ ಇದೆ, ಈ ಸಮಾಜ ಅವರನ್ನು ಕಟ್ಟೆ ಕಡೆಯಲ್ಲಿ ತುಳಿತಾ ಇದ್ದಾರೆ, ಏನಾದರೂ ಮಾಡಿ ನಾನು ಈ ಜ್ಞಾನದ ಜ್ಯೋತಿಗೆ ತರಬೇಕು, ಈ ಪ್ರಪಂಚಕ್ಕೆ ವಿಸ್ತರಿಸಬೇಕು ಅಂತ ಹೇಳಿ ಪ್ರೊಫೆಸರ್ ಕೃಷ್ಣಪ್ಪನವರು ಆ ಒಂದು ಹುದ್ದೆಗೆ ರಾಜೀನಾಮೆ ಕೊಟ್ಟು ಸಂಘಟನೆ ಕಡೆ ಒಲವು ಕೊಟ್ಟು ಇಡೀ ನಮ್ಮ ಸಂಘಟನೆಯನ್ನು ದಲಿತ ದಸಂಸ ಅನ್ನೋದು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಬಿಂಬಿಸೋ ಥರ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಬಡವರಿಗೆ ಬೆಳಕಾಗಿ ಸವದತ್ತಿಯಲ್ಲಿ ಒಂದು ಹೆಣ್ಣು ಮಕ್ಕಳ ಒಂದು ಮಡಿ ವಸ್ತ್ರ ವಿನ್ಯಾಸ ಮಾಡಿ ಅವ್ರನ್ನ ಒಂದು ಅವಮಾನ ರೀತಿಯಲ್ಲಿ ಅವ್ರನ್ನ ಅಲ್ಲಿ ಮಡಿ ಇದು ಮಾಡ್ತಾಯಿದ್ರು. ಅಂಥದ್ರಲ್ಲಿ ಕಾರ್ಯಕ್ರಮದಲ್ಲಿ ಯಶಸ್ಸು ಮಾಡಿ ಆಮೇಲೆ ಮಾಲೂರು ಅನಸೂಯಮ್ಮನವರ ಒಂದು ಕೇಸ್ನಲ್ಲಿ ಅವರು ಒಂದು ದೊಡ್ಡ ಹೋರಾಟವನ್ನೇ ಮಾಡುತ್ತಾ ಬೆಂಗಳೂರಿಗೆ ಚಲೋ ಮಾಡಿದರು. ಅಂಥ ಮಹಾನ್ ವ್ಯಕ್ತಿಯ ಒಂದು ಕಾಲು ಕೆಳಗಡೆ ನಾವು ಇವತ್ತು ಕೆಲಸ ಮಾಡ್ತಾಯಿದ್ದೀವಿ. ಅವರ ಒಂದು ವಿಚಾರವನ್ನು ನಾವು ಎತ್ಕೊಂಡು ಒಂದು ಹೋಗ್ತಾ ಇದ್ದೀವಿ ಅಂದರೆ ನಮಗೆ ಇವತ್ತು ನಾವು ಹುಟ್ಟಿರೋದಕ್ಕೂ ನಾವು ಪುಣ್ಯವಂತರು. ಇವರ ಒಂದು ನಾವು ಸಮುದಾಯದ ಹುಟ್ಟಿರೋದು ಒಂದು ಪುಣ್ಯ ಅಂತ ನನಗೆ ಇವತ್ತು ಅನಿಸ್ತಾ ಇದೆ. ಪ್ರೊಫೆಸರ್ ಅವತ್ತಿಲ್ಲ, ಕೃಷ್ಣಪ್ಪನವರು ಅವತ್ತಿಲ್ಲ ಅಂದರೆ ನಾವೆಲ್ಲ ಇಲ್ಲಿ ಈ ಜಾಗದಲ್ಲಿ ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ದಲಿತ ಯುವಕರು, ಯುವತಿಯರು ಎಲ್ಲ ನಮ್ಮ ವಿಚಾರವಂತರು, ಚಿಂತಕರು ಇವರೆಲ್ಲ ಸೇರಿ ಇವತ್ತು ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮಾಡಬೇಕಂತ ಎಲ್ಲರ ರೂಪರೇಷೆಗಳು ಮಾಡಿದ್ದಾರೆ. ಹಾಗಾಗಿ ನಾನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀನಿ. ಹಾಗೆ ನಮ್ಮ ಇಡೀ ಗ್ರಾಮ ಆಗಲಿ, ಸುತ್ತಮುತ್ತಲ ಗ್ರಾಮದವರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕಂತ ಎಲ್ಲರೂ ಉತ್ಸಾಹಕರಾಗಿದ್ದಾರೆ. ಹಾಗಾಗಿ ಈ ಮಾತು ಉತ್ಸಾಹಕರಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾವು ಸಹ ಬರ್ತಾಯಿದ್ದೀವಿ. ಎಲ್ಲರೂ ಬನ್ನಿ, ಪ್ರತಿಯೊಬ್ಬರು ಬನ್ನಿ. ಇಲ್ಲಿ ಯಾರು ಮೇಲಿಲ್ಲ ಕೀಳಿಲ್ಲ. ಇಲ್ಲಿ ದಲಿತರಿಗೂ ಹಿಂದುಳಿದವರಿಗೂ ಅಲ್ಪಸಂಖ್ಯಾತರಿಗೂ ಸಹ ಈ ಒಂದು ಹಕ್ಕುಗಳನ್ನ ಬಿಂಬಿಸ್ತಾ ಇದೆ. ಅವರು ಸಹ ಬನ್ನಿ, ಭಾಗವಹಿಸಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಬುದ್ಧ.